ತುಮಕೂರು ಜಿಲ್ಲೆಯ ಜನರಿಗೆ ಒಂದು ಒಳ್ಳೆಯ ಅವಕಾಶ ಏನಂತಂದರೆ, ಸೆಪ್ಟೆಂಬರ್ ಏಳನೇ ತಾರೀಕು ತುಮಕೂರು ಸಹಜ ಕೃಷಿ ಬಳಗದವರಿಂದ ಅಚ್ಚರಿಗಡಿಗೆ ಇಟ್ಕೊಂಡಿದ್ದೀವಿ. ಅಚ್ಚರಿಗಡಿಗೆ ಅಂತ ಅಂದರೆ ಪಾಟ್ಲಕ್ ಅಂತ. ಇದರ ಮುಂದಾಳತ್ವ ವಹಿಸ್ತಾ ಇರೋದು ರಾಘವ ಐಕಾಂತಿಕ ಅವರು. ಅವರ ಪ್ರೋತ್ಸಾಹದೊಂದಿಗೆ ನಾವು ತುಮಕೂರಿನಲ್ಲಿ ನೈಸರ್ಗಿಕ ಕೃಷಿ ಅಥವಾ ಸಹಜ ಕೃಷಿಯನ್ನು ಉತ್ತೇಜನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಮುಖ್ಯ ಅತಿಥಿಯಾಗಿ ರಾಘವ ಅವರೇ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಯಾವುದೇ ಫೀಸ್ ಇಲ್ಲ, ನೀವು ಉಚಿತವಾಗಿ ಬರ್ಬೋದು. ಆದರೆ ಬರೋವರು ಮುಂಚೆನೇ ಕಾಲ್ ಮಾಡಿ ತಿಳಿಸ್ಬೇಕು. ಅಷ್ಟಲ್ದೇ ಇದಕ್ಕೆ ಕೆಲವು ರೂಲ್ಸ್ ಇದೆ. ಏನಂತಂದರೆ, ನೀವು ನಿಮ್ಮ ಆಹಾರನ ನೀವು ಎಷ್ಟು ಜನ ಬರ್ತೀರೋ ಅವ್ರಿಗೆ ನೀವೇ ಮಾಡ್ಕೊಂಬರ್ಬೇಕು. ಅದು ಸಂಪೂರ್ಣವಾಗಿ ನ್ಯಾಚುರಲ್ ಫಾರ್ಮಿಂಗ್ ಅಥವಾ ಆರ್ಗ್ಯಾನಿಕ್ ಫಾರ್ಮಿಂಗಲ್ಲಿ ಬೆಳೆದಿರಬೇಕು. ಮತ್ತು ಇನ್ನೊಂದು ಏನಂತಂದರೆ, ನೀವು ಮನೆಯವರೆಲ್ಲರೂ ಬರಬೇಕು, ಇದು ಮುಖ್ಯವಾಗಿ ಇಂಪಾರ್ಟೆಂಟು. ಅದರ ಜೊತೆಯಲ್ಲಿ ನಿಮಗೆ ಮಣ್ಣಲ್ಲಿ ಕೆಲಸ ಮಾಡೋಕ್ಕೆ ಆಸಕ್ತಿ ಇರಬೇಕು. ಮತ್ತು ಬೆಳಗ್ಗೆ ಬಂದವರು ನೀವು ಸಂಜೆ ಕಾರ್ಯಕ್ರಮ ಮುಗಿಯೋವರೆಗೂ ಇರಬೇಕು. ಈ ಕಾರ್ಯಕ್ರಮದಲ್ಲಿ ನಿಮಗೆ ಕೃಷಿ ಬಗ್ಗೆ ಹೆಚ್ಚಿನ ನಾಲೆಡ್ಜ್ ಜೊತೆಗೆ ಹೇಗೆ ನಾವು ಸಹಜ ಕೃಷಿಯನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು, ಹೇಗೆ ಸಹಜ ಜೀವನವನ್ನು ಬದುಕಬೇಕು ಅನ್ನೋದನ್ನು ರಾಘವ ಐಕಾಂತಿಕ ಅವರು ಹಾಗೂ ಇತರ ಹಿರಿಯ ರೈತರು ಹೇಳ್ಕೊಡ್ತಾರೆ ನಮಗೆ. ಸ್ಥಳ ಬಂದು ಶ್ರೀ ಮಹೇಶ್ ಸಹಜ ಕೃಷಿಕರು ಇವರ ತೋಟ, ಮಣ್ಣಿನ ಮನೆ, ಅಮ್ಮನಘಟ್ಟ, ಸಿದ್ದರಾಮೇಶ್ವರ ಬಡಾವಣೆ, ಗುಬ್ಬಿ ತಾಲೂಕು. ದಯವಿಟ್ಟು ಬರೋ ಇಂಟ್ರೆಸ್ಟ್ ಇರೋರಿಗೆ ಇದನ್ನ ವಿಡಿಯೋ ತಲುಪಿಸಿ ಹಾಗೂ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ನೀವು ಮುಂಚೆನೇ ರಿಜಿಸ್ಟರ್ ಮಾಡಬೇಕು. Registration ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ಸಾಧ್ಯ ಆದಷ್ಟು ಜನಕ್ಕೆ ಇದನ್ನು ತಲುಪಿಸಿ. Thank you very much.